ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. So Isha Foundation ಅಂದರೆ ಹೋಗುವಂತಹ ಒಂದು ದಾರಿನಲ್ಲಿ ಏನಂದರೆ strike ನಡೀತಾ ಇದೆ. ಸ್ಟ್ರೈಕನ್ನು ನಡೆಸ್ತಾ ಇರೋರು ಯಾರು ಅಂತಂದರೆ ರೈತರು, ಇಲ್ಲಿರುವಂತಹ ರೈತರು. ಆ ಕಾರಣ ಕೇಳಿದಾಗ ಏನು ಅಂತಂದರೆ ಇಲ್ಲಿ ರೋಡನ್ನು ಮಾಡಿದ್ದಾರೆ, ಮಳೆ ಬಂದಾಗ ಏನು ಅಂತಂದರೆ ಇದು ಹೈಟಲ್ಲಿರೋದ್ರಿಂದ ಕೆಳಭಾಗದಲ್ಲಿರುವಂತಹ ಒಂದು ತೋಟಗಳಿಗಾಗಿರ್ಬೋದು, ಗದ್ದೆಗಳಿಗಾಗಿರ್ಬೋದು ನೀರು ಹರ್ಕೊಂಡು ಹೋಗುತ್ತೆ. ಇದರಿಂದ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ತೋಟಗಳನ್ನು ಮಾಡಿರ್ತೀವಿ. ಸೊ ಇದರಿಂದ ತುಂಬ ಲಾಸ್ ಆಗ್ತಾದೆ. ಇದ್ರ ಬಗ್ಗೆ ಸಾಕಷ್ಟು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ, ತುಂಬ ಸರಿ ಕಂಪ್ಲೇಂಟನ್ನು ರೈಸ್ ಮಾಡಿದ್ರು ಕೂಡ ಇದ್ರ ಬಗ್ಗೆ ಯಾರೂ ಕೇಳಿಲ್ಲ, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾದರೆ ನಾವು ರೈತರು ಏನು ಮಾಡಬೇಕು, ರೈತರು ಹೊಟ್ಟೆಪಾಡೇನು, ಸೊ ಮುಂದಿನ ನಮ್ಮ ಫ್ಯೂಚರ್ಗೆ ಏನು ಈ ರೀತಿ ಪ್ರತಿ ಸಲ ನಮಗೆ ಲಾಸ್ ಆಗ್ತಾ ಇದೆ ಅಂತ ಈಗ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಮಾತುಗಳನ್ನು ಕೇಳೋಣ. ನಮಸ್ತೆ, ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ನರಸಮ್ಮ ಅಂತ ಮೇಡಮ್.
ಓಕೆ, ಏನಾಗ್ತಿದೆ ನಿಮ್ಗೆ, ಏನು ತೊಂದರೆ
ಮೇಡಮ್? ನೀರೆಲ್ಲ ಬಂದು ನಾವು ಟೊಮಾಟೊ, ಅವರೆ ಬೀಜ, ರೋಜಾ ಹೂವು ಎಲ್ಲ ಹಾಕಿದ್ರೆ ನೀರೆಲ್ಲ ಬಂದು ಎಲ್ಲ ಒಡ್ಕೊಂಡು ಹೊರಟೋಗೈತೆ. ನಾವು ಸಾಲ ಮಾಡಿ ಎಲ್ಲ ಹಾಕಿರೋದು, ನಮ್ಗೆ ಲಕ್ಷಾಂತರ ರೂಪಾಯಿ ಅನ್ಯಾಯವಾಗೈತೆ. ಇವಾಗ ನಮ್ಗೆ ನ್ಯಾಯ ಮಾಡ್ಲೇಬೇಕು ಮೇಡಮ್.
ಹ್ಮ್ ಸೊ ಇದ್ರ ಬಗ್ಗೆ ನೀವು ಇಲ್ಲಿನವ್ರ ಹತ್ರ ಏನು ಮಾತಾಡಿಲ್ವಾ?
ನಾವು ಕೇಳಿದ್ವಿ, ಅವ್ರು ಕೇಳಿದ್ರು ಮೇಡಮ್ ಹನ್ನೊಂದು ಗಂಟೆಗೆ ಬರ್ತೀರಂದ್ರೆ ಬಂದಿಲ್ಲ ಇನ್ನು, ಅದಕ್ಕೆ ನಾವು strike ಮಾಡಿದ್ರಿ.
ಈ ಸಲ ಎಷ್ಟು ಸಲ ಈ ತರ ಎಲ್ಲ ಎಷ್ಟು ಸಲ ಆಗಿದೆ ನಿಮ್ಗೆ ತೊಂದರೆ?
ಮೇಡಮ್, ಇದು ರೋಡ್ ಆದ್ಮೇಲೆನೆ ಈ ತರ ಆಗಿರೋದು ನಮ್ಗೆ, ಮೊದಲು ಏನು ಇರ್ಲಿಲ್ಲ, ಇವಾಗ ರೋಡ್ ಆದ್ಮೇಲೆನೆ ಈ ತರ ಆಗಿರೋದು.
ಹೌದಾ? ಓಕೆ, ರೋಡ್ ಮಾಡಿ ಎಷ್ಟು ದಿನಗಳಾಯ್ತು
ಮೇಡಮ್? ಒಂದು ಒಂದು ವರ್ಷ ಆಯ್ತು ಮೇಡಮ್.
ಒಂದು ವರ್ಷ ಆಗಿದೆ. ಸೊ ಒಂದು ವರ್ಷದಿಂದ ನಿಮ್ಗೆ
ಹೇಳ್ತಾನೆ ಇದೀವಿ ಮೇಡಮ್, ನಾವು ಈ ತರ ನಮ್ಗೆಲ್ಲ ಬೆಳೆ ಅನ್ಯಾಯವಾಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಅವ್ರು ತಲೆಗೆ ಹಾಕಂತ ಇಲ್ಲ ಅವರು. ನಮ್ಗೆ ಅದಕ್ಕೆ ಇವಾಗ ನ್ಯಾಯ ಮಾಡ್ಲೇಬೇಕು ಮೇಡಮ್.
ಸೊ ಮಳೆ ಬಂದಾಗೆಲ್ಲ ನಿಮ್ಗೆ ಇದೇ ಪರಿಸ್ಥಿತಿ?
ಇದೇ ಪರಿಸ್ಥಿತಿ ಮೇಡಮ್ ನಮ್ಗೆ.
ರೋಡ್ ಹಾಕ್ದಿರಾ ಮೊದಲು ಈ ತರ ಜಲ್ಲಿ ಕಲ್ಲು ಹಾಕಿ ಬೆಳೆ ಮೇಲೆ ಎಲ್ಲ ಒಂಥರ ಧೂಳು ಬಿತ್ಕೊಂಡು ಒಂಥರ ಇದಾಗ್ತಾ ಇತ್ತು. ಆದ್ರೂ ಬೆಳೆಗಳು ಬೆಳೆಯಕ್ಕಾಗ್ತಾ ಇರ್ಲಿಲ್ಲ ರೈತರಿಗೆ, ಮಳೆ ಬಂದು ಕೊಚ್ಕೊಂಡು ಹೋಗ್ತಾ ಇದೆ. ಆದರೂ ಯಾರೂ ಕೇರ್ ಮಾಡ್ತಾ ಇಲ್ಲ, ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೂ ಯಾರು ಏನು ಕೇರ್ ಮಾಡ್ತಾ ಇಲ್ಲ. ಆದರೂ ಕಂಪ್ಲೇಂಟ್ ಮಾಡಿದ್ದಾರೆ, ಆದರೂ ಕೇರ್ ತಗೊಂತ ಇಲ್ಲ.
ಈಗ strike ನೀವು ಎಷ್ಟೊತ್ತವರೆಗೂ ಮಾಡ್ತೀರಾ? ಅಂದ್ರೆ ಈಗ ಯಾರನ್ನ ಬರ್ತಾರೆ ಅನ್ನೋಂಥ ಭರವಸೆ ಇದೆಯಾ ನಿಮಗೆ?
ಹ್ಞೂ, ಬರ್ತಾರೆ ಅಂತ ಟ್ರೈಕ್ ಮಾಡ್ತೀವಿ.
ಓಕೆ.
ಏನು ಪೈಪುಗಳು ಎಲ್ಲ ನೋಡಿ, ಎಲ್ಲ ಒಂದು ಬೆಳೆಗಳೆಲ್ಲ ನಾಶ ಆಗಿದೆ.
ಹ್ಮ್
ಹಾಂ.
ಸೊ ಬಂದು ಇದ್ರ ಬಗ್ಗೆ ಸೊ ಬಂದು ಇದ್ರ ಬಗ್ಗೆ ಮಾತಾಡೋರ್ಗು ಕೂಡ ನೀವು strike ಅನ್ನು ಮುಂದುವರಿಸ್ತೀರಾ?
ಈ ತರ ಮುಂದುವರಿಸ್ತಾ ಇರ್ತೀವಿ.
ಸೊ ತಿಳಿಸಿದ್ದೀರಾ ಈಗ ಆಗಿದೆ ಅಂದ್ಬಿಟ್ಟು? ತಿಳಿಸಿದ್ದೀರಾ?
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 ಹಾಂ, ತಿಳಿಸಿದ್ದೀವಿ.
ಸೊ ಈಗ ಬರ್ತಾ ಇದ್ದಾರೆ ಹಂಗಾದ್ರೆ?
ಹಾಂ, ಬರ್ತಾ ಇದ್ದಾರೆ
ಮೇಡಮ್. ಇವಾಗ ನಮ್ಮ ಬೆಳೆ ಎಲ್ಲ ಆರು ಲಕ್ಷ ಬಂಡವಾಳ ಹಾಕಿರೋದು ಈ ವರ್ಷ, ವರ್ಷ ವರ್ಷನೂ ಹೋಗ್ತಾ ಇದೆ, ಅರ್ಥ ಆಯ್ತಾ? ಆರು ಲಕ್ಷ ಬಂಡವಾಳ ಹಾಕಿದ್ವಿ ನಾವು. ಅದು ಸ್ಟಾರ್ಟ್ ಆಗಿ ಆದಾಗಿಂದ ಹೇಳ್ತಾ ಇದೀವಿ, ರೋಡ್ ಈ ತರ ಮಾಡಬೇಡಿ, ಟ್ರಂಚ್ ಓಡಿಸಿ ಪಕ್ಕದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ಹೇಳಿದ್ರು ತಲೆ ಕೆಡ್ಸ್ಕೊಂತಲ್ಲ. ಬೆಳಗ್ಗೆನೂ ಅಡ್ಡ ಹಾಕಿದ್ವಿ, ಬರ್ತೀವಿ ಮಾತಾಡ್ತೀವಿ ಅಂತ ಅಂದವರು ಬರ್ಲೇ ಇಲ್ಲ ಇದುವರೆಗೂ. ಅದು ಬರೋ ಬಂದು ಸಾಲ ಮಾಡೋ ಗಂಟ ನಾವು ಬಿಡ ಮೇಡಮ್, ಬಿಡಲ್ಲ ಮೇಡಮ್. ಇಲ್ಲಿ ತಿಳಿಸಿದ್ವಿ ಮೇಡಮ್ ಅವ್ರಿಗೆ.
ಓಕೆ, ತಿಳಿಸಿದ್ದೀರಾ ನೀವು?
ಯಾರೋ ಪ್ರಣವ್ ಅಂತಿದ್ದಾರೆ, ಅವರು ಬರ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಬಂದಿಲ್ಲ.
ವರ್ಷ ವರ್ಷ ಇದೇ ತರನೇ ಆಗೈತೆ ಮೇಡಮ್ ನಮ್ದು.
ಹೌದಾ? ಮಳೆ ಬಂದಾಗೆಲ್ಲ ನಿಮ್ಗೆ
ಮಳೆ ಬಂದಾಗ ಕೆಳಗೆ ನೋಡಿ ಮೇಡಮ್, ಆರು ಲಕ್ಷ ಬಂಡವಾಳ ಹಾಕಿರೋದು, ಆರು ಲಕ್ಷ ಪ್ಲಸ್ ಜೆ ಸಿ ಬಿ ಎಲ್ಲ ಇದು ಮಾಡಿ ಒಂದ್ ಹತ್ತು ಹನ್ನೆರಡು ಲಕ್ಷ ಆಗೈತೆ. ಎಲ್ಲ ನೋಡಿ ಅಲ್ಲಿ ಕೊತ್ಕೊಂಡು ಹೋಗೈತೆ ನೋಡಿ, ಅದೆಲ್ಲ ಹಾಳಾಗೋಯ್ತೆ. ಇವಾಗ ಅದ್ ನಮ್ಗೆ ನ್ಯಾಯ ಮಾಡ್ಬೇಕು ಮೇಡಮ್ ಅಷ್ಟೇ, ಇನ್ನೇನಿಲ್ಲ.
ಓಕೆ. ಹ್ಮ್ ಸೊ ಏನು ಅಂತಂದ್ರೆ ರೈತನನ್ನ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಆ, ಪ್ರತಿಯೊಬ್ಬ ಅಂದ್ರೆ ಈಗ ನಾವು ಕೂತ್ಕೊಂಡು ತಿಂತೀವಿ ಅಂತಂದ್ರೆ ಒಬ್ಬ ರೈತ ಕಷ್ಟಪಟ್ಟು ತಿಂದ್ರೆ ಮಾತ್ರ ಅದಕ್ಕೆ ಸಾಧ್ಯ. ಸೊ ರೈತ ಅಂದ್ರೆ ಎಷ್ಟೇ ಕಷ್ಟ ಇದ್ರೂ ಕೂಡ, ಎಷ್ಟೇ ಬಿಸಿಲಿದ್ರು ಕೂಡ, ಎಷ್ಟೇ ಮಳೆ ಇದ್ರೂ ಕೂಡ ಆ, ತನ್ನನ್ನ ಲೆಕ್ಕಿಸದೆ ಏನು ಅಂತಂದ್ರೆ ಕಷ್ಟಪಟ್ಟು ದುಡಿಯುವಂತಹ ಒಬ್ಬ ರೈತ. ಸೊ ಹಾಗಾಗಿ ಅವರು ತುಂಬಾ ಕಷ್ಟಪಟ್ಟು ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ಈ ರೀತಿ ಆದಾಗ ಅವ್ರಿಗೂ ಕೂಡ ತುಂಬಾ ಲಾಸ್ ಆಗುತ್ತೆ. ಸೊ ಇದಕ್ಕೆ ಪರಿಹಾರ ಸಿಗ್ಬೇಕು ಅಂದ್ಬಿಟ್ಟು ಇಲ್ಲಿ strike ಅನ್ನ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಸಿಕ್ಕಿದ್ರೆ ಇಲ್ಲಿರುವಂತಹ ಒಂದು ರೈತರಿಗೂ ಕೂಡ ಆ, ತುಂಬಾ ಸಹಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನೇನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಸಾರ್ವಜನಿಕರಲ್ಲಿ ಒಂದೇ ಒಂದು ಕೋರೋದೇನಂದ್ರೆ, ನಮ್ ಕಷ್ಟ ಅಂತ ಬಂದಿದ ಮೇಲೆ ಈ ತರ ಇದ್ ಮಾಡಕ್ ನಮಗೂ ತೊಂದರೆ ಇಲ್ಲ, ಇದು ತೊಂದರೆ ಮಾಡಕ್ ಇಷ್ಟ ಇಲ್ಲ. ಯಾಕಂದ್ರೆ ನಮ್ ಹೊಟ್ಟೆ ಮೇಲೆ ಹೊಡೆದವ್ರು ಸ್ವಾಮೀಜಿ ಅವರು, ಅರ್ಥ ಆಯ್ತಾ? ಅದಕ್ಕೋಸ್ಕರ ಲಾಸ್ ಆಗಿರೋದು ಏನಿದೆಯೋ ನಷ್ಟ ಪರಿಹಾರ ಕಟ್ಕೊಡ್ಬೇಕು, ಪ್ಲಸ್ ಅದೇನಿದೆಯೋ ಲೆವೆಲ್ ಮಾಡಿಸ್ಕೊಡ್ಬೇಕು ಮೇಡಮ್, ಪ್ಲಸ್ ಈ ಟ್ರೆಂಚ್ ಓಡಿಸ್ಬೇಕು.
ಫಸ್ಟ್ ನಾವು ಕೇಳಿ ಮಾಡಿರೋದು ಮೇಡಮ್ ಅದು
ಮೊದ್ಲು ಇದ್ದಿದ್ದು ಸ್ವಂತ ಜಮೀನಲ್ಲಿ ಮೇಡಮ್ ಬಿಟ್ಟಿರೋದು, ಇದುವರೆಗೂ ಒಂದ್ ರೂಪಾಯಿ ತಗೊಂಡಿಲ್ಲ, ಏನೋ ದೇವ್ರಕ್ಕಂತ ಬಿಟ್ಟಿದೀವಿ, ಅರ್ಥ ಆಯ್ತಾ? ಅದಕ್ಕೆ ನಮ್ ತಕ್ಕನಂಗೆ ನಮಗೂ ಇದ್ ಮಾಡ್ಬೇಕಲ್ವಾ ಅವರು.
ಹ್ಮ್ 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 ಓಕೆ.
ಅವ್ರು ಯಾರೇ ಆಗ್ಲಿ ಮೇಡಮ್, ಅಲ್ಲಿ ಮ್ಯಾನೇಜ್ಮೆಂಟ್ ಯಾರಿದಾರೋ ಅವ್ರು ಬಂದು ನಮ್ಗೆ ಏನೋ ಒಂದು ಪರಿಹಾರ ಕೊಟ್ರೆ ಅಲ್ಲಿ ಗಂಟ ಬಿಡಲ್ಲ ಮೇಡಮ್. ಇಲ್ಲಿ ದಾರಿ ಅಲ್ಲಿ ಗಂಟ ಇಲ್ಲಾಂದ್ರೆ ಇವಾಗೂ ಅಷ್ಟೇ, ಅದೇನಾದ್ರು ಕ್ಲಿಯರ್ ಮಾಡಿಲ್ಲ ಅಂದ್ರೆ ಜೆ ಸಿ ಬಿ ತಗೊಂಡ್ ಬಂದ್ಬಿಟ್ಟು ನಮ್ಮ ಜಮೀನಲ್ಲೇ ನಾವು ರೋಡ್ ಬಿಟ್ಟಿರೋದು, ಟ್ರೆಂಚ ಓಡಿಸ್ಬಿಡ್ತೀನಿ.
ಓಕೆ. ಹ್ಮ್
ನಮ್ಗೆ ಅನ್ಯಾಯ ಆಗ್ತಾ ಇದಾರೆ ಅಂದ್ರೆ ರೈತರಿಗೆ ಅನ್ಯಾಯ ಆದ್ಮೇಲೆ ಎಲ್ಲರಿಗೂ ಅನ್ಯಾಯ ಆದಂಗೆಲ್ಲ ಮೇಡಮ್.
ಓಕೆ.
ಆರು ಲಕ್ಷದಿಂದ ಹನ್ನೆರಡು ಲಕ್ಷ ಲಾಸ್ ಆಗಿದೆ ಸರ್ ಮೇಡಮ್ ನಮಗೆ, ಓಕೆನಾ? ವರ್ಷ ವರ್ಷನೂ ಇದೇ ಥರನೇ ಆಗ್ತಾ ಇದೆ.
ಹ್ಮ್.
ಮೊನ್ನೆ ರೀಸೆಂಟಾಗಿ ಒಂದು ಆರು ಲಕ್ಷ ಖರ್ಚು ಮಾಡಿ ಲೆವೆಲ್ ಎಲ್ಲ ಮಾಡಿಸಿದ್ವಿ, ಮತ್ತೆ ಬೆಳೆಗೆಲ್ಲ ಸೇರಿ ಒಂದು ಆರು ಲಕ್ಷ ಖರ್ಚಾಗಿದೆ. ಡ್ರಿಪ್ ಪೈಪ್ ಎಲ್ಲ ಎಲ್ಲ ಹಾಳಾಗೋಗಿದೆ. ಅವ್ರಿಗೆ ಸ್ವಾಮೀಜಿ ಅವ್ರು ಕೇಳ್ತಾ ಇದ್ರು, ಒಬ್ರು ತಲೆಗೆ ಹಾಕೊಂತ ಇಲ್ಲ.
ನಾವು ಕೂಡ ಇಶಾಗ್ ಬಂದಿದ್ವಿ. ಸೊ ಇನ್ನೇನು ಹೊರಡುವಂಥ ದಾರಿನಲ್ಲಿ ಇವರು ಅಡ್ಡ ಹಾಕಿದ್ರು, ರಸ್ತೆ ತಡೆಗಟ್ಟಿದ್ರು. ಯಾಕೆ ಅಂತ ಕೇಳಿದಾಗ ಈ ಒಂದು ಕಾರಣವನ್ನು ಕೊಟ್ಟರು. ಏನು ಅಂತಂದರೆ ರೋಡ್ ಅಪ್ಪಲ್ಲಿರೋದ್ರಿಂದ ಕೆಳಭಾಗದಲ್ಲಿರುವಂತಹ ತೋಟಗಳಿಗೆ ಮಳೆ ಬಂದಾಗ ಫುಲ್ ನೀರೆಲ್ಲ ಬಂದು ನುಗ್ಗಿ ನುಗ್ಗುತ್ತೆ. ಸೊ ಬೆಳೆ ಎಲ್ಲ ತುಂಬ ನಷ್ಟ ಆಗುತ್ತೆ. ಪ್ರತಿ ಸಾರಿ ಮಳೆ ಬಂದಾಗೂ ಕೂಡ ಇದೇ ಪರಿಸ್ಥಿತಿ ನಮ್ಗೆ ಆಗ್ತಿದೆ ಅಂತ ಹೇಳ್ತಾ ಇದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ನೀರು ಬಂದಿದೆ, ಕಾಲಿಡೋದಕ್ಕೂ ಆಗ್ತಾ ಇಲ್ಲ, ಕಾಲಿಟ್ರೆ ಹಂಗೆ ಒಳಗಡೆ ಹೋಗ್ತಾ ಇದೆ. ಸಾಕಷ್ಟು ನೀರು ಬಂದಿದೆ. ಇಲ್ಲಿ ಏನು ಬೆಳೆ ಹಾಕಿರೋದು ನೀವು?
ಅವರೆಕಾಯಿ.
ಅವರೆಕಾಯಿ.
ಅವರೆಕಾಯಿ, ರೋಜಾ.
ಎಷ್ಟು ಎಕರೆನಲ್ಲಿ ಹಾಕಿದ್ದೀರಾ?
ಇದು ಇಲ್ಲಿ ಒಂದು ಒಂದು ಎರಡು ಎಕರೆ ಐತೆ ಮೇಡಮ್. ಮೇಲೆ ಒಂದು ಎಕರೆ ರೋಜಾ ಹೂವು ಹಾಕಿದೀವಿ, ಒಂದು ಎಕರೆ ಟೊಮಾಟೊ ಹಾಕಿದೀವಿ, ಇನ್ನು ಮೇಲೆ ಅವರೆಕಾಯಿ ಒಂದು ಎಕರೆ ಹಾಕಿದೀವಿ ಮೇಡಮ್.
ಸೊ ಇಲ್ಲಿರೋದು ನಿಮಗೆ ಜಾಸ್ತಿ ನಷ್ಟ ಆಗಿದೆ ಈ ಕಡೆ?
ಜಾಸ್ತಿ ನಷ್ಟ ಆಗಿರೋದು.
ಆ ಕಡೆ ರೋಸ್ ಎಲ್ಲ
ಅದು ನಷ್ಟ ಆಗೈತೆ ಮೇಡಮ್. ಅಲ್ಲಿಂದ ನೀರು ಬಂದು
ದಾಳಿಂಬೆ ಎಲ್ಲ ನಷ್ಟ ಆಗಿದೆ.
ಒಂದು ಆರರಿಂದ ಏಳು ಆರರಿಂದ ಏಳು ಎಕರೆ ಇದಾಗಿದೆ ಮೇಡಮ್ ನಮ್ಗೆ.
ಓಕೆ, ಮೈಕ್ ಹತ್ರ ಇಟ್ಕೊಳ್ಳಿ.
ಆರರಿಂದ ಏಳು ಎಕರೆ ಇದಾಗಿದೆ.
ಕಾಲುವೆ ಮಾಡಿಸಿದ್ವಿ ಉದ್ದಕ್ಕೂ ಹಿಂಗೆ.
ಯಾವುದೇ ರೀತಿ
ಫಸ್ಟ್ ತೊಂದರೆ ಇರ್ಲಿಲ್ಲ ಅವಾಗ.
ಓಕೆ ಹಾ
ಈ ರೋಡ್ ಆದ ಆದಾಗಿಂದ ನಮ್ಗೆ ಆಗ್ತಾ ಇರೋ ತೊಂದ್ರೆ ಯಾರು ಹೇಳಿದ್ರು ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ.
ಅಂದ್ರೆ ಯಾವಾಗ್ಲೂ ಇದೇ
ಮುಂಚೆ ಎಷ್ಟೇ ಮಳೆ ಬಂದ್ರು ಈ ತರ ಯಾವುದೇ ರೀತಿ ನಮ್ಗೆ ಇಷ್ಟಲಿ ತನಕ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಾವೇ ಟ್ರೆಂಚ್ ಹೊಡ್ಕೊಂಡಿದ್ವಿ, ಜೆ ಸಿ ಬಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ತಾ ಇಲ್ಲ. ಮೇಲ್ಗಡೆಯಿಂದ ಅಲ್ಲಿ ತನಕ ನೀರು ಅವುಪಾಡ್ಗ ಹೊರಡ್ತಾ ಇತ್ತು. ನಮ್ದು ಯಾವುದೇ ರೀತಿ ನಷ್ಟ ಆಗ್ತಾ ಇಲ್ಲ, ಯಾವುದೇ ರೀತಿ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಮೇಡಮ್, ಅವರು ಮ್ಯಾನೇಜ್ಮೆಂಟ್ ಅವ್ರಿಗೆ ಪ್ರತಿ ಸಾರಿ ಇಂಟಿಮೇಷನ್ ಮಾಡಿದ್ವಿ, ತಲೆಗೆ ಹಾಕ್ಸ್ಕೊಂತಲ್ಲ. ಬೆಳಗ್ಗೆನೂ ಅದೇ ತರ ಹೇಳಿದ್ರು, ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಂದ್ರು.
ಜಾಸ್ತಿ ಯಾವಾಗ ಬೀಳ್ತದೆ ಅವಾಗ ಮೇಡಮ್ ಏನಾಗ್ತೈತೆ ಅಂದ್ರೆ ಮಳೆ ಜಾಸ್ತಿ ಆಗ್ತದೆ, ರೋಡ್ ಯಾವುದೇ ರೀತಿ ಅವರು ಇದು ಮಾಡಿಲ್ಲ,
ಬಂದಿರೋ ಬೆಳೆ ಬಾಯಿಗೆ ಬರ್ತಾ ಇಲ್ಲ ನಮ್ಗೆ.
ಅಲ್ಲಲ್ಲಿ ಪೈಪ್ ಹಾಕಿ ಬಿಟ್ಬಿಟ್ಟವ್ರೆ, ಎಲ್ಲ ನೀರು ನಮ್ಮ ತೋಟದಲ್ಲಿ ನುಗ್ತವೆ.
ಅದು ಕೆಳಗಡೆಗೆ ಹಾಕಿದ್ದಾರೆ ಪೈಪ್ ಲೈನ್,
ಪೈಪ್ ಲೈನ್ ಕೆಳಗಡೆ ಹಾಕ್ಬಿಟ್ಟವ್ರೆ.
ನಾವು ಏನೋ ಬಂಡವಾಳ ಹಾಕ್ಬಿಟ್ಟು ಕೂಲಿ ನಾಲ್ ಹೋಗ್ಬಿಟ್ಟು ಇದು ಮಾಡೋ ಜೆ ಸಿ ಬಿ ತಗೊಂಡು ಬಂದ್ರೆ immediately F I R book ಮಾಡ್ತಾರೆ ಜೆ ಸಿ ಬಿನ. ಫಾರೆಸ್ಟ್ isha Foundation ಅವರು ಹತ್ತು ಸತಿ ಫಾರೆಸ್ಟ್ ಹತ್ತು ಕಡೆನೂ ಬರೋದಿಲ್ಲ. ನಾವು ಹೋಗೈತೆ, ನಾವೇ ಬಂಡವಾಳ ಹಾಕಿ ಏನೋ ಸ್ವಂತ ಜಮೀನಲ್ಲಿ ಮಾಡಿದ್ರು ಫಾರೆಸ್ಟ್ ಅವ್ರು ಬರ್ತಾರೆ, ಗಾಡಿ ಮೇಲೆ ಎಫ್ I R ಮಾಡಿಸ್ಕೊಂಡು ಎತ್ಕೊಂಡು ತಗೊಂಡು ಹೋಗ್ತಾರೆ ಮೇಡಮ್.
ತೊಂದ್ರೆ ನಮ್ಗೆ ತೊಂದ್ರೆ ಕೊಡ್ತಾರೆ,
ನಮ್ಗೆ ತೊಂದರೆ ಕೊಡ್ತಾರೆ ಫಾರೆಸ್ಟ್.
ಆಗಿರೋದು ಒಂದು ಎಂಟು ಎಕರೆ ಆಗಿದೆ ಮೇಡಮ್.
ಅಲ್ಲ, ಈ ಭಾಗದಲ್ಲಿ ಕೆಳಭಾಗದಲ್ಲಿ ಇರೋದು
ಇದು ಆಗಿರೋದು ಏಳುವರೆ ಎಕರೆ ಮೇಡಮ್. ಇದು ಆಗಿರೋದು
ಎಕರೆ ಮೇಲೆ ಇದೆ.
ಅಲ್ಲ, ನಾನು ಹೇಳ್ತಾ ಇರೋದು ಒಟ್ಟಾರೆಯಾಗಿ ಇಲ್ಲಿ ಕೆಳಭಾಗದಲ್ಲಿ ಎಷ್ಟು ಎಕರೆನಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ?
ಐವತ್ತು ಮೇಲೆಯಿಂದ ಬರುತ್ತೆ ಮೇಡಮ್, ಸುಮಾರು ಒಂದು
ಐವತ್ತು ಎಕರೆ ಇದೆಯಾ ಒಟ್ಟಾರೆಯಾಗಿ? ಅಂದ್ರೆ ಅಷ್ಟು ಎಕರೆಗಳಿಗೂ ಒಟ್ಟಾರೆ ನಷ್ಟ ಆಗುತ್ತೆ. ನಷ್ಟ
ರೋಡ್ ಕೆಳಗಿಂದ ಮೇಡಮ್, ರೋಡ್ ಕೆಳಗಿಂದ ಯಾವ್ದೇ ಜಮೀನು ಎಲ್ಲಾ ಕಡೆನೂ ಅದೇ ತರನೇ.
ಉದ್ದಕ್ಕೂ ಮೇಡಮ್, ಇದೊಂದೇ ಅಲ್ಲ, ಇನ್ನ ಉದ್ದಕ್ಕೂ ಆಗೈತೆ.
ಅದೇ ನಾನು ಕೇಳ್ತಾ ಇರೋದು ಒಟ್ಟಾರೆಯಾಗಿ ಎಷ್ಟು ಎಕರೆ ಇದೆ ಅಂತ.
ಎಂಟ್ರಿ ಕೊಡ್ತಿರಲ್ಲ, ಅಲ್ಲಿ ಮೇಲ್ಗಡೆ ಒಂದು ಬಂಡೆ ಐತಲ್ಲ, ಆ ಬಂಡೆಗಳಿಂದ ಹಿಡಿದು ಮತ್ತೆ ಇಲ್ಲಿ ಆಗ ಇಲ್ಲಿ ಆ ಡೆಡ್ ಎಂಡ್, ಆ ಡೆಡ್ ಎಂಡ್ ತನಕ, ಆ ಡೌನ್ ತನಕ ಎಲ್ಲ ತೊಂದರೆ ಆಗ್ತೈತೆ ಮೇಡಮ್ ನಮ್ಗೆ ಎಲ್ರಿಗೂ. ನಾವ್ ಯಾವ್ದೇ ರೀತಿ ಹೇಳ್ತಾ ಇದೀವಿ, ಯಾವ್ದೇ ರೀತಿ ರೆಸ್ಪಾನ್ಸ್ ಇಲ್ಲ, ಏನು ಇಲ್ಲ.
ಬೆಳಗ್ಗೆ ಹೇಳಿದ್ರು ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಂದ್ರು, ಇದುವರೆಗೂ ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬಂದು ಅದೇನಿದೆಯೋ ಇದ್ ಮಾಡ್ಕೊಡ್ತೀನಿ ಅಂತಂದ್ರು, ಮಾಡ್ಲೇ ಇಲ್ಲ ಇದುವರೆಗೂ.
ನಿನ್ನೆನೂ ಮಳೆ ಬಿದ್ದಿತ್ತು ಮೇಡಮ್, ನಿನ್ನೆ ಫೋನ್ ಮಾಡಿದ್ವಿ, ಇದು ಬರ್ತೀವಿ ಅನ್ಬಿಟ್ಟು ನೆನ್ನೆ ಸ್ವಲ್ಪ ಬಿದ್ದಿತ್ತು ಮಳೆ, ತೊಂದರೆ ಆಗುತ್ತೆ ಅನ್ಬಿಟ್ಟು ನೆನ್ನೆನೆ ಫೋನ್ ಮಾಡಿದ್ವಿ, ಬರ್ತೀವಿ ಅನ್ಬಿಟ್ಟು ಬರ್ಲೇ ಇಲ್ಲ.
ಒಂಚೂರು ಮೈಕ್ ಆನಲ್ಲಿ ಇದೆ ತಾನೆ?
ರಾತ್ರಿ ಜೋರಾಗಿ ಬಿತ್ತು, ಎಲ್ಲ ಕೊಚ್ಕೊಂಡು ಹೊರಟೋಗೈತೆ ಮೇಡಮ್.
ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ರೆ ಈಗ?
ನೆಕ್ಸ್ಟ್ ನಮ್ಗೆ ಏನಿದ್ರು
ಪರಿಹಾರ ಕಟ್ಕೊಡ್ಬೇಕು, ಎಲ್ಲ ಕ್ಲೀನ್ ಆಗಿ
ನಾಲ್ಕೈದು ಲಕ್ಷ ಇಲ್ಲ ಬಂಡವಾಳ ಹಾಕಿ ಲೆವೆಲ್ ಮಾಡಿಸಿ ಹಾಕಿ ಬಂಡವಾಳ ಹಾಕಿರೋದು.
ಎಷ್ಟು ಬಂಡವಾಳ ಹಾಕಿದ್ದೀರಾ ಸರ್ ಒಟ್ಟು?
ಮ್ಯಾಮ್ ಸುಮಾರು ಒಂದು ಐದು ಐದು ಲಕ್ಷ ಫಸ್ಟ್ ಮೂರ್ ಲಕ್ಷ ಬಂಡವಾಳ ಲೆವೆಲ್ ಮಾಡಿಸಿದ್ವಿ ಮ್ಯಾಮ್, ಮೂರ್ ಲಕ್ಷ ಆಗ್ಬಿಟ್ಟು ಆಮೇಲೆ ಡ್ರಿಪ್ ಪೈಪು ಬೆಳೆ ಎಲ್ಲ ಸೇರಿ ಮೂರ್ ಲಕ್ಷ ಆರ್ ಲಕ್ಷ ಬಿದ್ದೈತೆ ಮೇಡಮ್. ಈಗ ಇವ್ರದ್ದು ಇವ್ರದ್ದು ಏಳುವರೆ ಲಕ್ಷ ಆಗೈತೆ, ಮೂರ್ ಲಕ್ಷ ಆಗೈತೆ, ದಾಳಿಂಬ್ರೆ ಎಲ್ಲ ಹೊರಟೋಗೈತೆ ಮೇಡಮ್ ಇವ್ರದ್ದು.
ರೇಟ್ಗಳು
ಎಷ್ಟು ಎಕರೆನಲ್ಲಿ ಹಾಕಿದ್ದೀರಾ?
ದಾಳಿಂಬೆ ಒಂದು ಎರಡು ಎಕರೆ ಹಾಕಿದೀವಿ.
ಎರಡು ಎಕರೆನಲ್ಲಿ.
ಮೇಡಮ್. ಅಲ್ಲಿ ಮುಂದೆ
ಎಷ್ಟು ವರ್ಷ ಆಗಿತ್ತು ಹಾಕಿ ದಾಳಿಂಬೆ?
ಇದು ಇನ್ನ ಒಂದು ಎಂಟು ತಿಂಗಳಾಗಿದೆ.
ಎಂಟು ತಿಂಗಳಾಗಿದೆ.
ಎಂಟು ತಿಂಗಳಾಗಿದೆಯಾ?
ಇನ್ನ ಚಿಕ್ಕ ಗಿಡನೇ, ಇವಾಗ ಮಳೆ ಜಾಸ್ತಿ ಆಗಿ ಎಲ್ಲ
ನೀರೆಲ್ಲ ಬಂದು ಗಿಡಗಳೆಲ್ಲ ಬಿದ್ದೋಗ್ಬಿಟ್ಟು ಅವ್ರು ಎಲ್ಲ ರೆಡಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇದೆ ನಮ್ಗೆ.
ತುಂಬಾ ಕಷ್ಟ ಇದೆ. ಇದೇ ತರ ತೊಂದರೆ ಕೊಡ್ತಾ ಇದ್ರೆ ನಾವೇನ್ ಇರಂಗಿಲ್ಲ.
ಮೊದ್ಲು ರೋಡ್ ಹಾಕ್ದಿರ ಮೊದ್ಲು ಜಲ್ಲಿ ಇತ್ತು ಮ್ಯಾಮ್, ಫುಲ್ಲು ಡಸ್ಟ್ ಎಲ್ಲ ಗಿಡಗಳ ಮೇಲೆ ಬಿದ್ದು ಒಂಥರ ಅವಾಗ ಸ್ವಲ್ಪ ದಿವಸ ತೊಂದರೆ ಆಯ್ತು ಮ್ಯಾಮ್. ಅವಾಗ ಕೇರ್ ಮಾಡ್ತಾ ಇರ್ಲಿಲ್ಲ, ನೀರ್ ಒಂದೊಂದ್ ಟ್ಯಾಂಕರ್ ಹಾಕೋದು ಹೊರ್ಟೋಗೋದು, ಆ ತರ ಮಾಡ್ತಾ ಇದ್ರು.
ಅವಾಗ ನಾವ್ ಹೇಳಿದ್ವಿ,
ಓಕೆ,
ಇವಾಗ ಈ ತರ ಆಗೈತೆ. ನಾವ್ ಏನ್ ಯಾರ್ಗ್ ಹೇಳಿದ್ರು
ಹತ್ರ ಇಟ್ಕೊಳ್ಳಿ. ಹಾ.
ಯಾವುದೇ ರೀತಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
Okay.
ಅದು ಬೇರೆ ಇನ್ನೊಂದು ಇವಾಗ ಆಗೈತಲ್ಲ, ಇವ್ರು ಬಂದು ಯಾವುದೇ ರೀತಿ ನಮ್ಗೆ ನೋಡ್ಬಿಟ್ಟು ಅವರೇ ನೋಡ್ಬಿಟ್ಟು ಅದೇನಾಗೈತೋ ಅದು ಕಟ್ಕೊಡ್ಗಳು ಕಟ್ಕೊಡೋದೊಂದು. ನೆಕ್ಸ್ಟ್ ಇನ್ನೊಂದು ಬಂದು ಇನ್ನೊಂದ್ಸತಿ ಯಾವುದೇ ರೀತಿ ಮಳೆ ಬಂದ್ರು ಅವ್ರು ಆ ಕಡೆ ಟ್ರೆಂಚ್ ಗಿಂಚು ಆಗ್ಬಾರ್ದು, ಆಗದಿರ್ತಾರ ಅವರೇ ರೆಡಿ ಮಾಡ್ಕೋಬೇಕು.
ಅಲ್ಲಿವರೆಗೂ ನೀವು strike ಅನ್ನ ಮುಂದುವರಿಸ್ತೀರಾ?
ಮುಂದುವರಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮುಂದುವರಿಸ್ತೀವಿ. ನಮ್ಗೆ ನಷ್ಟ ಆಗೈತೆ, ಯಾರು ಕೇಳ್ಕೊಳೋದು? ನಾವು ಕೂಲಿ ನಾಲಿ ಮಾಡ್ಕೊಂಡು ಬಂದು ಹಾಕಿದೀವಿ, ಯಾರು ಕೇಳ್ಕೊಳೋದು ನೀವೇ ಹೇಳಿ ಮೇಡಮ್.
ಓಕೆ ಹ್ಮ್ ಸರ್, ಮೈಕ್ ಹತ್ರ ಇಟ್ಕೊಳ್ಳಿ ವಾಯ್ಸ್.
ಯಾರು ಕೇಳ್ಕೊಳೋದು ಹೇಳಿ? ಅವ್ನ ಅವ್ನ ಕೇಳ್ದಿರ ನಾವ್ ಇನ್ಯಾರನ್ನ ಕೇಳಿ?
ಓಕೆ
ಅಷ್ಟೇ ಮೇಡಮ್, ನಮ್ದು ಏನಿಲ್ಲ ರಿಕ್ವೆಸ್ಟ್.
ಸೊ ಬೆಳೆ ಪರಿಹಾರ ಕೊಡೋರ್ಗು ಕೂಡ strike ಅನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಸಾಕಷ್ಟು ಬೆಳೆ ನಷ್ಟ ಆಗಿದೆ. ಇಲ್ಲಿ ಒಂದೇ ಅಲ್ಲ, ಈ ಉದ್ದಕ್ಕೂ ಅಂದ್ರೆ ರೋಡ್ ಏನಿದೆ, ಸೊ ಈ ಉದ್ದಕ್ಕೂ ಈ ಭಾಗದಲ್ಲಿ ಏನಿದೆ ಇಷ್ಟು ಅಂತೂ ಜಮೀನುಗಳಿಗೂ ಕೂಡ ಏನೇನು ಬೆಳೆ ಹಾಕಿದಾರೋ ಅಷ್ಟು ಬೆಳೆಗಳು ಕೂಡ ನಾಶ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಇದಕ್ಕೆ ಪರಿಹಾರ ಬೇಕು, ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. So thank you sir.